ಕೆಲವ್ರಿಗೆ ಜಿನ್ ಅಂತ ಹೇಳ್ತಾ ಇದ್ದಂಗೆನೆ ಫಸ್ಟ್ ಜ್ಞಾಪಕ ಆಗದೆ ಅಲಾದೀನ್ ಸೀರೀಸ್. ಆದ್ರೆ ಟೈಮ್ ಕಳೀತಾ ಕಳೀತಾ ಜಿನ್ ಅಂತ ಹೆಸರು ಕೇಳಿದ್ರೇನೆ ಜನ ಭಯ ಬೀಳಕ್ ಶುರು ಮಾಡ್ತಾರೆ. ಯಾಕಂದ್ರೆ ಜಿನ್ ಎಂಬ ಎಂಟಿಟಿ ತುಂಬಾ ಸ್ಟ್ರಾಂಗ್ ಆಗಿರುವಂತ ಎಂಟಿಟಿ ಮತ್ತೆ ಪವರ್ಫುಲ್ ಆಗಿ ಒಬ್ಬರನ್ನ ಇನ್ಫ್ಲೂಯೆನ್ಸ್ ಮಾಡುವಂತ ಎಂಟಿಟಿ. ಜಿನ್ ಅನ್ನೋದೇನು ಅಂತ ನೋಡಕ್ ಹೋದ್ರೆ ಅಲ್ಲಾ ಇಂದ ಕ್ರಿಯೇಟ್ ಆಗಿರುವಂತ ಒಂದು ಕ್ರಿಯೇಷನ್. ಕೆಲವು ಎವಿಡೆನ್ಸಸ್ ಮತ್ತೆ ಕೆಲವರು ಹೇಳೋ ಪ್ರಕಾರ ಜಿನ್ ಸ್ಟಾರ್ಟಿಂಗ್ ಅಲ್ಲಿ ತುಂಬಾನೇ ಒಳ್ಳೆ ಎಂಟಿಟಿ ಆಗಿತ್ತು. ಯಾವಾಗ ಅಲ್ಲ ಮುಂದೆ ಸಜ್ದಾ ಮಾಡಕ್ ಹೇಳ್ತಾರೋ, ಸಜ್ದಾ ಅಂದ್ರೆ ಪ್ರೇಯರ್ ಮಾಡಕ್ ಹೇಳ್ತಾರೋ, ಅವಾಗ ಅವರು ತಿರಸ್ಕರಿಸ್ತಾರೆ. ಆಗ ಅಲ್ಲ ನಾರ್ಮಲ್ ಆದ ಜಗತ್ತಿಂದ ಅವ್ರನ್ನ ಹೊರಗಾಕಿ ಅವ್ರಿಗೆ ಆದಂತ ಒಂದು ಆಯಾಮದಲ್ಲಿ ಒಂದು ಜಗತ್ತನ್ನ ಸೃಷ್ಟಿ ಮಾಡ್ಕೊಡ್ತಾರೆ. ಅದೇ ಜಿನ್ಗಳ ಜಗತ್ತು. ಜಿನ್ ನಾರ್ಮಲ್ ಆಗಿ ನಮ್ಮ ಅಕ್ಕಪಕ್ಕನೇ ಓಡಾಡ್ತಾ ಇರತ್ತೆ, ಆದ್ರೆ ಅದಷ್ಟು ಈಸಿಯಾಗಿ ನಮಗ್ ಸೆನ್ಸ್ ಆಗಲ್ಲ ಅಷ್ಟೇ. ಮತ್ತೆ ಸಾಕಷ್ಟು ಎವಿಡೆನ್ಸಸ್ಗಳ ಪ್ರಕಾರ ಜಿನ್ ನಾವ್ ಕೇಳಿದ್ನ ಈಡೇರ್ಸತ್ತೆ, ಬಟ್ ಅದರ ಪರಿಣಾಮ ತುಂಬಾನೇ ಭಯಂಕರವಾಗಿರತ್ತೆ. ಈ ಜಿನ್ ರಿಲೇಟೆಡ್ ಇನ್ಸಿಡೆಂಟ್ ಮೈಸೂರಲ್ಲಿ ಒಂದ್ ಕಡೆ ನಡೆಯುತ್ತೆ. ಸೊ ಒಂದ್ ಈವ್ನಿಂಗ್ ಒಂದ್ ಹೆಂಗಸು ಅಜಿತ್ ಹತ್ರ ಹೋಗಿ, ನಿಮ್ಗೆ ಎಷ್ಟು ದುಡ್ಡು ಬೇಕೋ ಹೇಳಿ ಕೊಡ್ತೀನಿ, ನಮ್ಮ ಮನೆ ಇರೋ ಜಿನ್ನಿಂದ ನಮ್ಮನ್ನ ಮುಕ್ತಿಪಡಿಸಿ ಅಂತ ಹೋಗಿ ಕೇಳ್ಕೊಂತಾಳೆ. ಅಂದಂಗೆ ಅಜಿತ್ ಪ್ಯಾರಾನಾರ್ಮಲ್ ಎಕ್ಸ್ಪರ್ಟ್ ಮತ್ತೆ ಸೈಕಿಕ್ ಅಬಿಲಿಟಿ ಇರುವಂತ ವ್ಯಕ್ತಿ. ಆ ಹೆಂಗಸು ಜಿನ್ನ ಮನೆಯಿಂದ ತೆಗ್ದಾಕೋಕೆ ಆಫರ್ ಮಾಡಿದಂತ ಪ್ರೈಸ್ ಹತ್ತರಿಂದ ಇಪ್ಪತ್ತು ಲಕ್ಷ ಆಗಿತ್ತು. ಸೊ ಅಜಿತ್ ಈ ಅಮೌಂಟ್ ಬಗ್ಗೆ ಎಲ್ಲ ಆಮೇಲೆ ಮಾತಾಡೋಣ, ನಿಮ್ಮ ಮನೇಲಿ ಏನ್ ನಡೀತಾ ಇದೆ ಅಂತ ಸ್ವಲ್ಪ ಬಿಡಿಸಿ ಹೇಳಿ ಅಂತ ಕೇಳ್ತಾನೆ. ಆಗ ಆ ಹೆಂಗಸು ಒಂದೊಂದೇ ವಿಷಯಗಳನ್ನ ಬಿಚ್ಚಿಡಕ್ ಶುರು ಮಾಡ್ತಾಳೆ. ಆ ಲೇಡಿ ಮತ್ತೆ ಅವ್ರ ಹಸ್ಬೆಂಡ್ ಮಾರ್ವಾಡಿ ಫ್ಯಾಮಿಲಿಗೆ ಬಿಲಾಂಗ್ ಆಗಿದ್ದವರು, ಮತ್ತೆ ಅವ್ರದೇ ಆದಂತ ಒಂದು ಚಿಕ್ಕ ಜ್ಯುವೆಲರಿ ಶಾಪ್ ಇತ್ತು. ಆದ್ರೆ ರೀಸೆಂಟ್ ಡೇಸ್ ಅಲ್ಲಿ ಅವ್ರಿಗೆ ತುಂಬಾನೇ ಲಾಸ್ ಆಗಕ್ ಶುರುವಾಗಿತ್ತು. ಬಟ್ ಇದ್ದಕ್ಕಿದ್ದಂಗೆ ಅಚಾನಕ್ ಆಗಿ ಅವ್ರ ಮನೆಯಲ್ಲಿ ಫೈನಾನ್ಷಿಯಲ್ ಗ್ರೋತ್ ತುಂಬಾನೇ ದೊಡ್ಡದಾಗಿ ಗ್ರೋ ಆಗಕ್ ಶುರು ಆಗತ್ತೆ. ಅದು ಕಮ್ಮಿ ಅಮೌಂಟ್ ಇಂದ ದೊಡ್ಡ ಅಮೌಂಟ್ಗೆ ಹೋಗಿ ರೀಚ್ ಆಗಿಲ್ಲ, ಏಕ್ದಮ್ಮಾಗಿ ದೊಡ್ಡ ದೊಡ್ಡ ಅಮೌಂಟ್ಗಳನ್ನೇ ಅವ್ರ ಮನೆ ಸೇರಕ್ ಶುರು ಆಗತ್ತೆ. ಅಷ್ಟೇ ಯಾಕೆ, ಅವ್ರ ಮನೆಯಲ್ಲಿ ಎರಡ್ ಮೂರ್ ಸಲ ಇನ್ಕಮ್ ಟ್ಯಾಕ್ಸ್ ರೈಡ್ ಕೂಡ ಆಗತ್ತೆ. ಬಟ್ ಯಾರ ಕೈಲೂ ಏನು ಮಾಡಕ್ಕಾಗಲ್ಲ ಅವ್ರನ್ನ. ಮುಂಚೆ ತುಂಬಾ ಅಂದ್ರೆ ತುಂಬಾ ಬಡತನದಲ್ಲಿದ್ದಂತ ಆ ಲೇಡಿ ಮತ್ತೆ ಅವ್ರ ಗಂಡ ಇದ್ದಕ್ಕಿದ್ದಂಗೆ ಆಗರ್ಭ ಶ್ರೀಮಂತರಾಗ್ತಾರೆ. ಒಂದ್ ಸ್ವಲ್ಪ ಡೀಪ್ ಆಗಿ ಅಜಿತ್ ಇದ್ರ ಬಗ್ಗೆ ರಿಸರ್ಚ್ ಮಾಡಿದಾಗ ಅವನಿಗೆ ತಿಳಿದ್ ಬಂದಿದ್ದು ಏನು ಅಂತ ಹೇಳಿದ್ರೆ, ಆ ಸೇಟು ಅಂದ್ರೆ ಆ ಲೇಡಿ ಗಂಡ ಒಂದು ಜಿನ್ನನ್ನ ವಶದಲ್ಲಿ ಇಟ್ಕೊಂಡಿದ್ದ ಅಂತ. ಆದ್ರೆ ಜಿನ್ನ ವಶದಲ್ಲಿ ಇಟ್ಕೊಳ್ಳೋದು ಅಷ್ಟು ಸುಲಭವಾದ ಮಾತಲ್ಲ. ಒಂದು ಅದ್ರ ಜೊತೆಗೆ ಫ್ರೆಂಡ್ ಆಗಿರ್ಬೋದು ಅಥವಾ ಒಂದು ಸಪೋರ್ಟ್ ಸಿಸ್ಟಮ್ ಆಗಿ ಅದ್ ನಿಮ್ ಜೊತೆಗೆ ಇರ್ಬೋದು. ಬಟ್ ವಶದಲ್ಲಿ ಇಟ್ಕೊಳ್ಳೋದೆಲ್ಲ ತುಂಬಾ ದೂರದ ಮಾತು. ಆ ಸೇಟು ಆ ಹಣಕಾಸನ್ನೆಲ್ಲ ಚೆನ್ನಾಗಿ ಮಾಡ್ಕೊಂಡಾಗ ಒಂದು ದೊಡ್ಡ ಮನೆನ ಕಟ್ಟಿಸ್ತಾನೆ. ಆ ಮನೆಗೆ ಐದ್ ರೂಮ್ ಇತ್ತು. ಆ ಐದ್ ರೂಮ್ಗಳಲ್ಲಿ ಒಂದ್ ರೂಮು ತುಂಬಾ ದೊಡ್ಡದಾಗಿ ಕಟ್ಸಿದ್ದ. ಮತ್ತೆ ಯಾವಾಗ ಯಾವಾಗ ಸೇಟು ಆ ರೂಮ್ಗೆ ಹೋಗ್ಬಿಟ್ಟು ಈಚೆ ಬರ್ತಾ ಇದ್ನೋ ಕಾಸನ್ ತರ್ತಾ ಇದ್ದ. ಮತ್ತೆ ಆ ರೂಮ್ಗೆ ಯಾರಿಗೂ ಹೋಗಕ್ ಪರ್ಮಿಷನ್ ಕೊಡ್ತಾ ಇರ್ಲಿಲ್ಲ. ಮತ್ತೆ ಯಾವಾಗ ಯಾವಾಗ ಆ ಸೇಟು ರೂಮ್ಗೆ ಹೋಗ್ತಾ ಇದ್ನೋ ಒಂದು ಮೂಟೆ ಗೋಧಿ ಮತ್ತೆ ಒಂದು ಕೋಳಿನ ತಗೊಂಡ್ ಹೋಗ್ತಾ ಇದ್ದ. ಮತ್ತೆ ಈಚೆ ಬರುವಾಗ ಅವನ ಸಮಸ್ಯೆಗೆ ಪರಿಹಾರ ತಗೊಂಡು ಹಣಕಾಸನ್ನ ತಗೊಂಡು ಈಚೆ ಬರ್ತಾ ಇದ್ದ. ಈ ಇಷ್ಟು ವಿಷಯ ತಿಳ್ಕೊಂಡಂತ ಅಜಿತ್ ಆ ಮನೆಯಲ್ಲಿ ಒಂದ್ ರಾತ್ರಿ ಇರೋದಕ್ಕೆ ನಿರ್ಧಾರ ಮಾಡ್ತಾನೆ. ಅಂದಂಗೆ ಆ ಸೇಟು ತೀರ್ಕೊಂಡಿರ್ತಾನೆ. ಆ ಸೇಟು ತೀರ್ಕೊಂಡ ನಂತರನೇ ಈ ಹೆಂಗಸು ಅಂದ್ರೆ ಅವ್ರ ಹೆಂಡತಿ ಅಜಿತ್ ಹತ್ರ ಸಹಾಯಕ್ಕೆ ಹೋಗೋದು. ಅಂದಂಗೆ ಅಜಿತ್ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಷನ್ ಮಾತ್ರ ಅಲ್ಲ, ಕೆಲವೊಂದು ದೊಡ್ಡ ಗುರುಗಳಿಂದ ತಾಂತ್ರಿಕ ದೀಕ್ಷೆಗಳನ್ನು ತಗೊಂಡಿದ್ದ.
ಅವನಲ್ಲಿ ಒಂದು ಪ್ರಯೋಗವನ್ನ ಮಾಡಿ ಅಲ್ಲಿ ಏನ್ ನಡೀತು, ಆ ಮನೇಲಿ ಏನೇನಾಯ್ತು ಅಂತ ತಿಳ್ಕೊಂತಾನೆ. ಸೊ ಆ ಸೇಟು ಅವನ ಕಷ್ಟದ ದಿನದಲ್ಲಿ ಒಂದು ಮಜಾರ್ ಮುಂದೆ ಪಾಸ್ ಆಗ್ತಾನೆ. ಅಂದಂಗೆ ಮಜಾರ್ ಅಂತ ಹೇಳಿದ್ರೆ ಮುಸ್ಲಿಂ ದೇವಾಲಯ ಅಥವಾ ಮುಸ್ಲಿಂ ಸಂತರು ಸಮಾಧಿ ಪಡ್ಕೊಂಡಿರುವಂತ ಜಾಗ. ಅವನಲ್ಲಿ ಮಜಾರ್ ಮುಂದೆ ನಿಂತು ನನ್ನನ್ನು ಹೆಂಗಾದ್ರೂ ಮಾಡಿ ಶ್ರೀಮಂತನಾಗಿ ಮಾಡು, ಇನ್ ಕೇಸ್ ನಾನು ಶ್ರೀಮಂತ ಆದ್ರೆ ನಿನ್ನ ಹೆಸರಲ್ಲೇ ಇನ್ನೊಂದು ಮಜಾರ್ ಕಟ್ಟಿಸ್ತೀನಿ ಅಂತ ಹೇಳ್ತಾನೆ. ಆಲ್ರೆಡಿ ಕಂಪ್ಲೀಟ್ ಆಗಿರೋ ಮಜಾರ್ ಮುಂದೆ ನಿಂತು ನಿನ್ನ ಹೆಸರಲ್ಲೇ ಇನ್ನೊಂದು ಮಜಾರ್ ಕಟ್ಟಿಸ್ತೀನಿ ಅಂತ ಹೇಳೋದು ತುಂಬಾ ದೊಡ್ಡ ತಪ್ಪು ಅಂತ ಹೇಳ್ತಾರೆ. ಮತ್ತೆ ಮಜಾರ್ ಹತ್ರನೇ ಇದ್ದಂತ ಒಂದು ನೆಗೆಟಿವ್ ಜಿನ್ ಈ ಮಾತನ್ನ ಕೇಳಿಸ್ಕೊಂಡು ಆ ಸೇಟುಗೆ ಹೆಲ್ಪ್ ಮಾಡಕ್ ಶುರು ಮಾಡತ್ತೆ. ಸೇಟು ಆ ಜಿನ್ ಹತ್ರ ಸಾಕಷ್ಟು ಹೆಲ್ಪ್ ತಗೊಂತಾನೆ. ಹೆಲ್ಪ್ ತಗೊಂಡಾದ ನಂತರ ಆ ಜಿನ್ ಹೆಸರಲ್ಲೇನೆ ಒಂದು ಮಜಾರ್ ಕಟ್ಟಿಸ್ತಾನೆ. ಅದು ಅವ್ರ ಮನೆಯಲ್ಲೇನೆ. ಅವ್ರ ಮನೇಲಿದ್ದಂಥ ಐದು ರೂಮಲ್ಲಿ ಒಂದು ದೊಡ್ಡ ರೂಮ್ ಇರತ್ತೆ. ಆ ರೂಮಲ್ಲೇ ಅವ್ನ್ ಒಂದು ಮಜಾರ್ ಕಟ್ಟಿಸ್ತಾನೆ. ಅವ್ನ್ ಡೈಲಿ ಆ ಮಜಾರ್ ಹತ್ರ ಹೋಗಿ ಚಾದರ್ನ ಹೊದಿಸ್ತಾನೆ. ಚಾದರ್ ಇನ್ the sense ಅದೇ ಈ ಮಸ್ಜಿದ್ ಮೇಲೆ ಒಂದು ಬಟ್ಟೆನ ಹೊದಿಸ್ತಾರಲ್ಲ, ಅದನ್ನ ಹೊದಿಸಿ ಅದ್ರ ಮೇಲೆ ಹೂವಿನಿಂದ ಅಲಂಕಾರ ಮಾಡಿ, ಮತ್ತೆ ಅದೇ ರೂಮಲ್ಲೇ ಒಂದು ಗುಂಡಿ ತೋಡಿರ್ತಾನೆ. ಆ ಗುಂಡಿನಲ್ಲಿ ರಕ್ತವನ್ನ ಇಡ್ತಾ ಇರ್ತಾನೆ. ಆ ರಕ್ತ ಒಂದ್ ಸ್ವಲ್ಪ ಹೊತ್ತಿಗೆನೆ ಖಾಲಿ ಆಗ್ತಾ ಇತ್ತು. ಆ ಜಿನ್ ಸೇಟು ಹತ್ರ ನಾನು ನಿನ್ ಗುಲಾಮ್ನಾಗಿರ್ತೀನಿ ಅಂತ ಪ್ರಾಮಿಸ್ ಮಾಡಿರತ್ತೆ. ಆದ್ರೆ ಜಿನ್ ಯಾವ ವಿಶ್ನ ನೆರವೇರ್ಸ್ಬೇಕಂತ ಹೇಳಿದ್ರು ಸುಮ್ಮನೆ ನೆರವೇರ್ಸಲ್ಲ, ಅದಕ್ಕೇನಾದ್ರೂ ಒಂದು ಬೇಕಾಗಿರತ್ತೆ. ಮತ್ತೆ ಆ ಸೇಟುಗೂ ಅಷ್ಟೇನೆ ಅವನೆಲ್ಲ ಪ್ರಾಬ್ಲಮ್ಗಳು ಒಂದೊಂದಾಗೆ ಸಾಲ್ವ್ ಆಗ್ತಾ ಬರ್ತಾ ಇತ್ತು. ಮತ್ತೆ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಆ ಸೇಟುಗೆ ಆಗಾಗ ಕನ್ಸಲ್ಲಿ ಈ ಜಿನ್ಗಳ ಆಕೃತಿ ಕಂಡು ಬಂದು ನೀನ್ ಇನ್ನೂ ಜಾಸ್ತಿ ಮಜಾರ್ಗಳನ್ನ ಕಟ್ಸು, ನಿನ್ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗತ್ತೆ, ಮತ್ತೆ ನೀನ್ ತುಂಬಾ ದೊಡ್ಡ ಶ್ರೀಮಂತನಾಗಿ ಬೆಳೀತೀಯ ಅಂತ ಹೇಳುತ್ತೆ. ಮತ್ತೆ ಆ ಸೇಟು ಕೂಡ ಆ ಕನ್ಸಲ್ಲಿ ಏನೇನ್ ಬಂದು ಹೇಳ್ತಾ ಇತ್ತೋ ಅದನ್ನೆಲ್ಲ ಮಾಡ್ತಾ ಇದ್ದ. ಮತ್ತೆ ಅಜಿತ್ ಆ ಮಜಾರ್ ಇದ್ದಂಥ ರೂಮ್ನ ಚೆಕ್ ಮಾಡಿ ನೋಡಿದಾಗ ಹದಿಮೂರಿಂದ ಹದಿನೈದು ಚಿಕ್ಕ ಚಿಕ್ಕ ಮಸೀದಿ ಅಥವಾ ಮಜಾರ್ಗಳು ಮಾಡಿಟ್ಟಿದ್ದ. ಮತ್ತೆ ಇದನ್ನ ನೋಡಿದಂಥ ಅಜಿತ್ ಕೂಡ ಶಾಕ್ ಆದ. ಲಿಟ್ರಲಿ ಅದನ್ನ ರೂಮ್ ಅನ್ನೋದಕ್ಕಿಂತ ಹಾಲ್ ಅಂತ ಹೇಳಿದ್ರೆ ಚೆನ್ನಾಗಿರತ್ತೆ ಅನ್ಸುತ್ತೆ. ಯಾಕಂದ್ರೆ ಅಷ್ಟು ಚಿಕ್ಕ ಚಿಕ್ಕ ಮಜಾರ್ಗಳನ್ನ ಮಾಡಿ ಎಲ್ಲಾದ್ರ ಮೇಲೆ ಚಾದರ್ನ ಹಾಕಿ ಹೂವಗಳನ್ನ ಹಾಕಿ ಅಲಂಕಾರ ಮಾಡಿಟ್ಟಿದ್ದ. ಈ ಇಷ್ಟು ವಿಷಯದ ಬಗ್ಗೆ ಸೇಟು ಹೆಂಡತಿಗೆ ಒಂಚೂರು ಐಡಿಯಾನೇ ಇರ್ಲಿಲ್ಲ. ಈ ಇಷ್ಟು ವಿಷಯ ಯಾವಾಗ ಗೊತ್ತಾಗಿದ್ದು ಅಂತ ಹೇಳಿದ್ರೆ, ಆ ಸೇಟು ಅದೇ ರೂಮಲ್ಲಿ ಮೃತಪಟ್ಟಾಗ ಅವ್ರ ಹೆಂಡತಿ ಹೋಗಿ ಇದನ್ನೆಲ್ಲ ನೋಡ್ತಾರೆ. ಮತ್ತೆ ಆ ಸೇಟು ತಿರ್ಕೊಳ್ಳೋದಿಕ್ಕೆ ಮತ್ತೆ ಆ ಸೇಟು ತಿರ್ಕೊಳ್ಳೋದಿಕ್ಕೆ ಮೇನ್ ರೀಸನ್ ಏನು ಅಂತ ನೋಡಕ್ ಹೋದ್ರೆ, ಆ ಜಿನ್ ಯಾವಾಗ ಯಾವಾಗ ಸೇಟು ವಿಶ್ನ ನೆರವೇರಿಸ್ತಾ ಇತ್ತು ಒಂದು ಎರಡು ವಾರ್ನಿಂಗ್ ನ ಕೊಡ್ತಾ ಇತ್ತು. ಅದೇನು ಅಂದ್ರೆ, ಮೊದಲನೇದು ಅದ್ರ ಬಗ್ಗೆ ಹೊರಗ್ನವ್ರಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗ್ಬಾರ್ದು ಅಂತ, ಮತ್ತೆ ಎರಡನೇದು ಆ ರೂಮ್ಗೆ ಯಾರು ಬರಬಾರ್ದು ಅಂತ. ಇನ್ ಕೇಸ್ ಎರಡು ರೂಲ್ಸ್ ಮೀರಿದ್ರೆ ಅವನ ಮೃತ್ಯುಗೆ ಅವನೇ ಆಮಂತ್ರಣ ನೀಡ್ದಂಗೆ. ಆ ಜಿನ್ ಎಷ್ಟು ಬುದ್ಧಿವಂತ ಆಗಿತ್ತು ಅಂತ ಹೇಳಿದ್ರೆ, ಸೇಟುಗೆ ದುಡ್ಡನ್ನ ಕೊಟ್ಟಿ ಕೊಟ್ಟಿ ಆ ಸೇಟುವಿನ ಮೈಂಡೇ ಕರಪ್ಟ್ ಆಗ್ಬಿಟ್ಟಿತ್ತು. ಮತ್ತೆ ಅವ್ರ ಹೆಂಡತಿ ಹತ್ರನೂ ಅವನು ಮಾತಾಡಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದ. ಒಂದಿನ ಹಿಂಗೆ ಏನಾಗತ್ತೆ, ಆ ಸೇಟು ಅವ್ರ ಹೆಂಡತಿ ಹತ್ರ ಮಾತಾಡ್ದಿರೋ ಕಾರಣ ಅವ್ರ ಹೆಂಡತಿ ತುಂಬಾನೇ ಬೇಜಾರಾಗಿ ಕೋಪದಿಂದ ಆ ಸೇಟು ಜೊತೆ ಜೋರಾಗಿ ಜಗಳ ಮಾಡಕ್ ಶುರು ಮಾಡ್ತಾಳೆ. ಆ ಜಗಳದಲ್ಲಿ ಆ ಸೇಟು ಅವ್ರ ಮೇಲೆ ಕೈ ಬೇರೆ ಎತ್ಬಿಡ್ತಾನೆ. ಈ ಒಂದು ಕೋಪದಲ್ಲೇನೆ ಆ ರೂಮಲ್ಲಿ ಏನಿದೆ ಅಂತ ನೋಡಕ್ಕೆ ಸೇಟು ಹೆಂಡತಿ ಒಳಗೋಗಿ ನೋಡ್ತಾರೆ. ಮತ್ತೆ ಅವತ್ತಿನ ದಿನ ರಾತ್ರಿನೇ ಆ ಸೇಟು ಕೂಡ ಆ ರೂಮ್ ಒಳಗೆ ಹೋಗ್ತಾನೆ. ಬಟ್ ಎರಡು ದಿನಗಳ ಕಾಲ ಆ ರೂಮಿಂದ ಅವನು ಈಚೆ ಬರಲ್ಲ. ಎರಡು ದಿನ ಆಯ್ತು ಯಾಕೆ ಈಚೆ ಬಂದಿಲ್ಲ ಅಂತ ಅವ್ರ ಹೆಂಡತಿ ರೂಮ್ ಓಪನ್ ಮಾಡಿ ನೋಡಿದಾಗ ರೂಮ್ ಫುಲ್ಲು ಕೆಟ್ಟ ವಾಸನೆ ಬರ್ತಾ ಇತ್ತು. ಮತ್ತೆ ಅವನ ಮೃತದೇಹ ಒಂದು ಮೂಲೆಯಲ್ಲಿ ಬಿದ್ದಿತ್ತು. ಆ ರೂಮಿಂದ ಸೇಟು ದೇಹ ಈಚೆ ತಗೊಂಬರೋ ತನಕನೂ ತುಂಬಾನೇ ಕೆಟ್ಟ ವಾಸನೆ ಬರ್ತಾ ಇತ್ತು. ಒನ್ಸ್ ಆ ದೇಹ ಈಚೆ ಬರ್ತಾ ಇದ್ದಂಗೆನೆ ಇಡೀ ಮನೆ ಇತ್ತರ್ ಸ್ಮೆಲ್ಲಿಂದ ತುಂಬ್ಕೊಳತ್ತೆ. ಇತ್ತರ್ ಅಂದ್ರೆ ಅದೊಂಥರ ಪರ್ಫ್ಯೂಮ್, ಅದು ಯೂಶಲಿ ಮುಸ್ಲಿಮ್ಸ್ ಯೂಸ್ ಮಾಡ್ತಾರೆ. ಕಂಪ್ಲೀಟ್ ಮನೆ ತುಂಬ್ಕೊಳತ್ತೆ ಆ ವಾಸನೆಯಿಂದ. ಈ ವಿಷಯನ ಅಜಿತ್ ಹತ್ರ ಸೇಟು ಹೆಂಡತಿ ಹೇಳ್ತಾರೆ. ಕೆಲವ್ರು ಹೇಳೋ ಪ್ರಕಾರ ಈ ಜಿನ್ ಎಲ್ಲಿರತ್ತೋ ಇತ್ತರ್ ವಾಸನೆ ತುಂಬಾನೇ ಸ್ಟ್ರಾಂಗ್ ಆಗಿರತ್ತೆ, ಮತ್ತೆ ಗಂಧದ ವಾಸನೆ ಕೂಡ ಬರ್ತಾ ಇರತ್ತೆ ಅಂತ. ಮತ್ತೆ ಅಜಿತ್ ಆ ಮನೆಗೆ ಹೋಗಿ ಉಳ್ಕೊಂಡಿದ್ದ ದಿನ ಇಷ್ಟು ವಿಷಯಗಳನ್ನ ಕಲೆಕ್ಟ್ ಮಾಡ್ಕೊಂತಾನೆ. ನೆಕ್ಸ್ಟ್ ದಿನ ಹೇಗಾದ್ರೂ ಮಾಡಿ ಅಜಿತ್ ಅಲ್ಲಿಂದ ಹದಿನೈದು ಜಿನ್ಗಳನ್ನ ತೆಗಿಬೇಕಾಗಿತ್ತು. ಹದಿನೈದು ಜಿನ್ಗಳು ಬೇರೆ ಬೇರೆ ರೀತಿಯ ಜಿನ್ಗಳಾಗಿತ್ತು. ಮತ್ತೆ ಹದಿನೈದು ಜಿನ್ಗಳು ಬೇರೆ ಬೇರೆ ರೀತಿಯಲ್ಲಿ ಆ ಸೇಟುನ ಇನ್ಫ್ಲೂಯೆನ್ಸ್ ಮಾಡಿತ್ತು. ಮತ್ತೆ ಈ ಹದಿನೈದು ಜಿನ್ಗಳನ್ನ ತೆಗಿಯೋದಿತ್ತಲ್ಲ, ಇದು ತುಂಬಾ ಕಷ್ಟವಾದ ಟಾಸ್ಕ್ ಆಗಿತ್ತು ಅಜಿತ್ಗೆ. ಮತ್ತೆ ಆಗಾಗ ಈ ಸೇಟು ಹೆಂಡತಿ ಕೂಡ ಹೇಗಾದ್ರೂ ಮಾಡಿದ್ನೆಲ್ಲ ಕ್ಲಿಯರ್ ಮಾಡ್ಕೊಡಿ, ನಮ್ಗೆ ಹೇಗಾದ್ರೂ ಮಾಡಿ ಜಿನ್ನಿಂದ ಮುಕ್ತಿ ಕೊಡಿ ಅಂತ ಕೇಳ್ಕೊಂತಾನೆ ಇದ್ರು ಅಜಿತ್ ಹತ್ರ. ಅಜಿತ್ ಆ ರೂಮ್ ಒಳಗ್ ಹೋದಾಗ ಬೆಂಕಿ ಕೆಂಡದ ಮೇಲೆ ಕಾಲಿಟ್ಟಂಗಿತ್ತು ಅಂತ ಹೇಳ್ತಾ ಇದ್ರು. ಅಜಿತ್ ಅವ್ನ ಹೆಲ್ಪ್ಗೆ ಅಂತ ಇನ್ನೂ ಇಬ್ರು ಪ್ಯಾರಾನಾರ್ಮಲ್ ಎಕ್ಸ್ಪರ್ಟ್ಸ್ ನ ಕರ್ಸ್ಕೊಂತಾನೆ. ಮತ್ತೆ ಆ ಇಬ್ರು ಪ್ಯಾರಾನಾರ್ಮಲ್ ಎಕ್ಸ್ಪರ್ಟ್ಸ್ ಮುಸ್ಲಿಮ್ಸ್ ಆಗಿದ್ರು. ಮತ್ತೆ ಅವ್ರಿಗೆ ಜಿನ್ನ ಹ್ಯಾಂಡಲ್ ಮಾಡುವಂತ ಎಕ್ಸ್ಪೀರಿಯನ್ಸ್ ಅವರಲ್ಲಿತ್ತು. ಅವರಲ್ಲಿ ದುರು ಶರೀಫ್ ಮತ್ತೆ ಕುರಾನ್ನ ಓದ್ತಾರೆ. ಅಲ್ಲಿ ಓದ್ತಾ ಇದ್ದಂಗೆನೆ ತುಂಬಾ ಸಮಯದ ನಂತರ ಜಿನ್ ಅದ್ರ ಡಿಮ್ಯಾಂಡ್ನ ಅವ್ರ ಮುಂದೆ ಇಡತ್ತೆ. ಅದೇನು ಅಂದ್ರೆ ಆ ಜಿನ್ಗಳಿಗೆ ಸಪ್ರೇಟ್ ಮಜಾರ್ ಕಟ್ಟಿಸ್ಬೇಕು ಅಂತ. ಹೇಗಿದ್ರು ಸೇಟು ಕೂಡಿಟ್ಟಿದ್ದಂಥ ಕಾಸು ತುಂಬಾನೇ ಇತ್ತು. ಸೊ ಆ ಸೇಟು ಹೆಂಡ್ತಿ ಇವ್ರಿಗೆ ಅಂತ ಒಂದು ಮಜಾರ್ನ ಕಟ್ಟಿಸ್ತಾರೆ. ಸೇಟು ಎಷ್ಟೆಲ್ಲ ಐಶ್ವರ್ಯಗಳನ್ನ ಜಿನ್ನಿಂದ ತಗೊಂಡಿದ್ನೋ ಆ ಅಷ್ಟು ಐಶ್ವರ್ಯವನ್ನ ಮಜಾರ್ ಮೇಲೆ ಹಾಕಿ ಆ ಮಜಾರ್ನ ಕಟ್ಟಿಸ್ತಾರೆ. ಕೊನೆಗೆ ಅವ್ರ ಹತ್ರ ಯಾವ ಕಾಸುನು ಉಳಿಯಲ್ಲ. ಅಷ್ಟೇ ಅಲ್ಲ, ಆ ಮಜಾರ್ ಕಟ್ಟಿಸಿದ್ಮೇಲೆ ಆ ಮಜಾರ್ ಎಲ್ಲಿದೆ ಅಂತ ಯಾರಿಗೂ ಹೇಳ್ಬಾರ್ದು ಅನ್ನೋ ಒಂದು ರೂಲ್ಸ್ನ ಕೂಡ ಆ ಜಿನ್ಗಳು ಅವ್ರ ಮುಂದೆ ಇಡ್ತಾರೆ. ಇವತ್ಗೂನು ಆ ಸೇಟು ಹೆಂಡತಿ ಯಾವ್ದನ ಮಜಾರ್ ಅಥವಾ ಮಸ್ಜಿದ್ ಮುಂದೆ ಕ್ರಾಸ್ ಆದ್ರೆ ಸಾಕು, ಎರಡ್ ಮೂರ್ ದಿನ ಸುಮ್ನೆ ಹುಷಾರ್ ತಪ್ಪಿಡ್ತಾರೆ. ಇದು ಒಂದ್ ಸ್ಟೋರಿ ಆಯ್ತು. Coming to the second story. ಧಾರವಾಡಿಂದ ಮೈಸೂರಿಗೆ ಒಂದು ಫ್ಯಾಮಿಲಿ ಶಿಫ್ಟ್ ಆಗತ್ತೆ. ಆ ಫ್ಯಾಮಿಲಿನಲ್ಲಿ ಮೇನ್ ಪರ್ಸನ್ ಆದಂತ ಆಸಿಫ್ ಅವರ ಪೂರ್ವಜರ ಮನೆ ಮೈಸೂರಲ್ಲಿ ಇದ್ದಿದ್ರಿಂದ ಆ ಮನೆಗೆ ಶಿಫ್ಟ್ ಆಗ್ತಾರೆ. ಆ ಫ್ಯಾಮಿಲಿನಲ್ಲಿ ಇದ್ದಿದ್ ನಾಲ್ಕು ಜನ, ಆಸಿಫ್, ಅವ್ರ ಹೆಂಡತಿ ಮತ್ತೆ ಇಬ್ರು ಮಕ್ಕಳು, ಅದು ಇಬ್ರು ಹೆಣ್ಮಕ್ಳು. ಅಂದಂಗೆ ಆ ಮನೆಯಲ್ಲಿ ಮೂರ್ ರೂಮ್ ಇತ್ತು. ಒಂದ್ ರೂಮ್ ನ ಇವ್ರು ಯೂಸ್ ಮಾಡ್ತಾ ಇರ್ಲಿಲ್ಲ. ಆಸಿಫ್ ಆ ಮನೆಗೆ ಶಿಫ್ಟ್ ಆದಾಗಿಂದ ಅವ್ನ್ ಕನ್ಸಲ್ಲಿ ಒಂದ್ ಧ್ವನಿ ಕೇಳ್ಬರೋದು. ಅದೇನು ಅಂತ ಹೇಳಿದ್ರೆ, ಈ ಮನೆಯಲ್ಲಿ ಒಂದ್ ರೂಮ್ ನ ಖಾಲಿ ಬಿಟ್ಟಿದಿರಲ್ಲ, ಆ ರೂಮಲ್ಲಿ ಸಾಕಷ್ಟು ನಿಧಿ ಇದೆ ಅಂತ. ಆಸಿಫ್ ಇದು ಕನ್ಸಲ್ಲ ಅಂತ ಜಾಸ್ತಿ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಬಟ್ ಈ ಕನ್ಸು ಅವನ್ಗೆ ರಿಪೀಟೆಡ್ ಆಗಿ ಬೀಳ್ತಾನೆ ಇತ್ತು. ಒಂದಿನ ಸರಿ ಆಯ್ತು ಅಂತ ಆ ಕನ್ಸಲ್ ಬರೋ ಧ್ವನಿ ಜೊತೆ ಇವನ್ ಮಾತಾಡಕ್ ಪ್ರಯತ್ನ ಬೀಳ್ತಾನೆ. ಆಗ ಕನ್ಸಲ್ ಬಂದಂತ ಧ್ವನಿ ಇವನ ಹತ್ರ ಮಾತಾಡಕ್ ಶುರು ಮಾಡತ್ತೆ. ಅದು ಏನ್ ಹೇಳತ್ತೆ ಅಂತ ಹೇಳಿದ್ರೆ, ನಿನ್ ಕೊನೆ ಮಗಳಿದ್ದಾಳಲ್ಲ, ಅವಳಿಗೆ ಕೆಂಪು ಬಟ್ಟೆನ ಧರಿಸಿ ಆ ರೂಮಿಗೆ ಕಳ್ಸು, ನಿನಗ್ ಸೇರ್ಬೇಕಾಗಿರೋ ನಿಧಿ ನಿನಗ್ ಸೇರತ್ತೆ ಅಂತ. ಮತ್ತೆ ಈ ವಿಷಯನ ಯಾರಿಗೂ ಹೇಳ್ಬೇಡ ಅಂತ ಕೂಡ ಆ ಧ್ವನಿ ಹೇಳತ್ತೆ. ಸರಿ ಆಯ್ತು ಅಂತ ಹೇಳಿ ಇವನು ಕೂಡ ಅವ್ರ ಕೊನೆ ಮಗಳಿಗೆ ಕೆಂಪು ಬಟ್ಟೆನ ಹಾಕಿ ಆ ರೂಮ್ ಕರ್ಕೊಂಡೋಗಿ ಮಲಗಿಸ್ ಬರ್ತಾನೆ. ಇವನು ಬೆಳಿಗ್ಗೆ ತನಕ ಆ ರೂಮಿಂದ ಏನಾದ್ರೂ ರೆಸ್ಪಾನ್ಸ್ ಬರತ್ತಾ ಅಂತ ವೇಟ್ ಮಾಡ್ತಾನೆ. ಬಟ್ ಯಾವುದೇ ರೀತಿ ರೆಸ್ಪಾನ್ಸು ಬರಲ್ಲ. ಇವನ್ ಬೆಳಿಗ್ಗೆ ಹೋಗಿ ಆ ರೂಮ್ನ ಓಪನ್ ಮಾಡಿ ನೋಡಿದಾಗ ಇಡೀ ಗೋಡೆ ಎಲ್ಲ ಕೆಂಪು ರಕ್ತ ಆಗಿತ್ತು. ಮತ್ತೆ ಅವ್ರ ಮಗಳು ಆ ರೂಮಲ್ಲಿ ಕಾಣಿಸ್ಲೇ ಇಲ್ಲ. ಆದ್ರೆ ಅವಳು ಹಾಕೊಂಡಿದ್ದಂಥ ಕೆಂಪು ಬಟ್ಟೆ ಕಿತ್ತೋಗಿ ಅಲ್ಲಲ್ಲೇ ಬಿದ್ದಿತ್ತು. ಬಟ್ ಒಂದು ಚಿಕ್ಕ ಬಿಂದಿಗೆಯಷ್ಟು ನಿಧಿ ಮೇಲ್ಗಡೆ ಬಂದಿತ್ತು. ಆ ನಿಧಿ ನೋಡ್ತಾ ಇದ್ದಂಗೆನೆ ಅವನವ್ರ ಮಗಳ ಬಗ್ಗೆ ಯೋಚನೆನೇ ಮಾಡಿಲ್ಲ. ಅದನ್ನ ಅವ್ನು ಈಚೆ ತಗೊಂಬಂದು ಒಂದೊಂದಾಗೇನೆ ಮಾರ್ಕೊಂಡು ಶ್ರೀಮಂತನಾಗ್ತಾನೆ. ಆದ್ರೆ ಟೈಮ್ ಕಳೀತಾ ಇದ್ದಂಗೆನೆ ಈ ವಿಷಯನ ಅವನು ಅವ್ರ ರಿಲೇಟಿವ್ ಹತ್ರ ಹೇಳ್ತಾನೆ. ಮತ್ ಅದೇ ದಿನ ರಾತ್ರಿನೇ ಅವ್ನ ಇಡೀ ಬಾಡಿ ಪ್ಯಾರಲೈಸ್ ಆಗತ್ತೆ. ಮತ್ ಅವನೇನ್ ನಿಧಿ ಮಾರ್ಕೊಂಡು ಕಾಸನ್ನ ಮಾಡಿ ಇಟ್ಕೊಂಡಿರ್ತಾನೋ ಅಷ್ಟು ಕಾಸು ಅವನ ಆರೋಗ್ಯಕ್ಕೆ ಅಂತಾನೆ ಖರ್ಚಾಗತ್ತೆ. ಮತ್ತೆ ಎರಡನೇ ಕತೆ ಮೈಸೂರಲ್ಲಿರೋ ತುಂಬಾ ಜನಕ್ಕೆ ಗೊತ್ತಿರೋ ಅಂಥದ್ದೇ. ಅಂಡ್ ಅಫ್ಕೋರ್ಸ್ ಆ ವ್ಯಕ್ತಿ ಹೆಸರು ಆಸಿಫ್ ಅಲ್ಲ. ಅಂದಂಗೆ ಇವತ್ತಿನ ಹಾರರ್ ಇನ್ಸಿಡೆಂಟ್ ಹೆಂಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಈ ಹಾರರ್ ಕಂಟೆಂಟ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ನ ಮಾಡಿ. Stay tuned.